ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಹೂವು ಅಂದರೆ ಎಲ್ಲರೂ ಇಷ್ಟಪಡುವಂತಹದ್ದು, ಅದೊಂದು ಸುಂದರವಾದ ದೇವರ ಸೃಷ್ಟಿ. ಹೂವನ್ನ ದೇವ್ರ ಪೂಜೆಗೆ ಬಳಸ್ತೀವಿ, ಹಾಗೆ ಅಲಂಕಾರಿಕವಾಗಿ ಬಳಸ್ತೀವಿ, ಶುಭ ಸಮಾರಂಭದಲ್ಲೂ ಕೂಡ ಬಳಸ್ತೀವಿ. ಹೂವನ್ನ ನಾವು ನಮ್ಮ ಮನಸ್ಸಿನ ಖುಷಿಗೋಸ್ಕರ ಮನೆ ಅಂಗಳದಲ್ಲಿ ಕೂಡ ಬೆಳೆಸ್ತೀವಿ. 7 ವರ್ಷಗಳ ಹಿಂದೆ ನಮ್ಮ ಮನೆ ಅಂಗಳದಲ್ಲಿ ನಾನು ಬೆಳೆಸಿರುವಂತಹ ಸೇವಂತಿಗೆ ಹೂವಿನ ಗಿಡಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ನಾನು ಇವತ್ತು ತೋರಿಸ್ತಾ ಇರೋದು ಸೇವಂತಿಗೆ ಹೂಗಳನ್ನ. ಸೇವಂತಿಗೆ ಹೂವು ಸಾಮಾನ್ಯವಾಗಿ ಸೀಸನ್ ಅಲ್ಲಿ ಆಗುವಂತಹದ್ದು. ಇದು ಅಕ್ಟೋಬರ್ ಎಂಡಿಂದ ನವೆಂಬರ್ದಲ್ಲಿ ಸೇವಂತಿಗೆ ಹೂವಿನ ಸೀಸನ್ ಬರುತ್ತೆ. ದೀಪಾವಳಿ ಟೈಮಲ್ಲಿ ಅದರ ಸೀಸನ್ ಆಗಿರುತ್ತೆ. ಎಲ್ಲ ಟೈಮಲ್ಲೂ ಸೇವಂತಿಗೆ ಹೂವು ಆಗೋದಿಲ್ಲ, ಆ ಟೈಮಲ್ಲಿ ಹೆಚ್ಚಾಗಿ ಆಗತ್ತೆ. ಅಂದ್ರೆ ಹೊರಗಡೆ ಮಾರ್ಕೆಟಲ್ಲೆಲ್ಲ ಅವರು ಪಾಲಿ ಹೌಸ್ ಅಲ್ಲ ಅಥವಾ ಇನ್ಯಾವುದೇ ಒಂದು ರೀತಿಯಲ್ಲಿ ಬೆಳೆಸಿ ತರಬಹುದು. ಬಟ್ ಸಾಂಪ್ರದಾಯಿಕವಾಗಿ ನಾವು ನಮ್ಮ ಮನೆಗಳಲ್ಲಿ ಬೆಳೆಸುವಾಗ ಅದಕ್ಕೆ ಸೀಸನ್ನೇ ಬರಬೇಕು. ಮಳೆ ತಾಗಬಾರ್ದು, ಹಾಗೆ ಬಿಸಿಲು ಕೂಡ ತಾಗಬಾರ್ದು. ನೆರಳಲ್ಲಿಟ್ಟು ಅದನ್ನ ಮಳೆ ತಾಗದ ರೀತಿಯಲ್ಲಿ ಇಟ್ಟು ಬೆಳೆಸ್ಬೇಕಾಗತ್ತೆ. ಹಾಗೆ ನಾನು 110 ವೆರೈಟಿ ಸೇವಂತಿಗೆ ಹೂಗಳನ್ನ ಮಾಡಿದ್ದೆ. Sirsi ಯಲ್ಲೇ ಲೋಕಲ್ ಚಾನಲ್ ಅವರು ನನ್ನ ಹೂವಿನ ಗಿಡಗಳನ್ನ ತಮ್ಮ News Channel ಅಲ್ಲಿ ಹಾಕಿದ್ರು. ಹಾಗೆ ನ್ಯೂಸ್ ಅಲ್ಲಿ ಬಂದಿತ್ತು ಅದು. ಅದರ ತುಣುಕುಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ ಜೊತೆ ಹಂಚ್ಕೊಳ್ಳೋಕೆ ತುಂಬಾ ಖುಷಿ ಆಗ್ತಾ ಇದೆ.
ಸುಂದರವಾದ ಹೂವನ್ನು ಕಂಡಾಗ ಎಂತಹ ಅರಸಿಕನಾದರೂ ಅದರತ್ತ ಆಕರ್ಷಿತನಾಗುತ್ತಾನೆ, ಅದು ಸಹಜ ಕೂಡ. ಅಂತಹುದರಲ್ಲಿ ಗಿಡಗಳಲ್ಲಿ ನಳನಳಿಸುವ ಬಗೆ ಬಗೆಯ ಚಿತ್ತಾಕರ್ಷಕ ಹೂಗಳನ್ನು ಒಂದೆಡೆ ಕಂಡಾಗ ಮನಸ್ಸು ಸಂತಸದ ಬುಗ್ಗೆಯಾಗುವುದರಲ್ಲಿ ಸಂಶಯವಿಲ್ಲ. ಅಂತಹ ಪುಷ್ಪರಾಶಿಗಳ ಉದ್ಯಾನವನವೊಂದನ್ನು ನೋಡಬೇಕು, ಅಂದದ ಹೂಗಳನ್ನು ನೋಡಿ ಆನಂದಿಸಬೇಕೆಂಬ ತವಕ ಎಲ್ಲರಲ್ಲಿ ಸಹಜ. ಇಂತಹ ಸುಂದರವಾದ ಹೂಗಿಡಗಳ ತೋಟವನ್ನು Sirsi ಯ ಚಿಪ್ಪಿಗೆಯಲ್ಲಿರುವ ಪ್ರತಿಭಾ ಜೋಶಿಯವರು ನಿರ್ಮಿಸಿದ್ದಾರೆ. ಇವರ ಮನೆಯಲ್ಲಿ ಅಂದವಾಗಿ ಅರಳಿರುವ ಬಗೆ ಬಗೆಯ ಸೇವಂತಿಗೆ ಹೂಗಳು ಕೈಬೀಸಿ ಕರೆಯುತ್ತವೆ. ಪ್ರತಿಭಾ ಜೋಶಿಯವರು ಸುಮಾರು 100ಕ್ಕೂ ಹೆಚ್ಚು ಬಗೆ ಬಗೆಯ ಸೇವಂತಿಗೆ ತಳಿಗಳನ್ನು ಬೆಳೆಸಿದ್ದು, ಅವುಗಳ ಅಂದ, ಆಕಾರ, ಬಣ್ಣಗಳಿಗನುಗುಣವಾಗಿ ಜೇನುಗೂಡು ಸೇವಂತಿಗೆ, ಗುಂಡು ಸೇವಂತಿಗೆ, ಬಿಂಜಲಕಾಲ್ ಸೇವಂತಿಗೆ, ಇಡ್ಲಿ ಸೇವಂತಿಗೆ, ಹೊಸಬಾಳೆ ಸೇವಂತಿಗೆ, ಬಕ್ಕೆ ಸೊಳೆ ಸೇವಂತಿಗೆ, ಹಸಿರು ಸೇವಂತಿಗೆ, ಬೀಟ್ರೋಟ್ ಸೇವಂತಿಗೆ, ಕಡ್ಡಿ ಸೇವಂತಿಗೆ ಹೀಗೆ ತಮ್ಮ ಆಡುಭಾಷೆಯಲ್ಲಿಯೇ ಹೆಮ್ಮೆಯಿಂದ ಹೆಸರಿಸುತ್ತಾರೆ. ಗೃಹಿಣಿಯಾಗಿರುವ ಇವರು ತಮ್ಮ ಬಿಡುವಿನ ಸಮಯದಲ್ಲಿಯೇ ಈ ರೀತಿಯ ಆಕರ್ಷಕ ಸೇವಂತಿಗೆ ಗಿಡಗಳನ್ನು ಬೆಳೆಸಿ ಸಣ್ಣ ಉದ್ಯಾನವನವನ್ನೇ ನಿರ್ಮಿಸಿದ್ದಾರೆ.
ಸಂಬಂಧಿಕರ ಮನೆಗೆ ಹೋದಾಗ ಗಿಡಗಳನ್ನು ತಂದು ಬೆಳೆಸಿರುವುದಲ್ಲದೆ Sirsi ಯಲ್ಲಿ ಮಾರಾಟಕ್ಕೆ ಬರುವ ವರ್ಷಕ್ಕೆ ಹತ್ತಾರು ಜಾತಿಯ ಸೇವಂತಿಗೆ ಗಿಡಗಳನ್ನು ತಂದು ಇವರು ಬೆಳೆಸಿದ್ದಾರೆ. ಅಲ್ಲದೆ ದೂರದ ಬೆಂಗಳೂರಿನಿಂದಲೂ ಸಹ ಇವರು ಗಿಡಗಳನ್ನು ಖರೀದಿಸಿ ತಂದು ತಮ್ಮ ಉದ್ಯಾನವನದಲ್ಲಿ ಬೆಳೆಸಿದ್ದಾರೆ. ಗಿಡಗಳ ಆರೈಕೆ ಕುರಿತಂತೆ ಸುಮುಖ ಟಿವಿಯೊಂದಿಗೆ ಮಾತನಾಡಿದ ಪ್ರತಿಭಾ ಜೋಶಿ, ಅತಿ ಹೆಚ್ಚು ಆರೈಕೆ ಬೇಡುವ ಸೇವಂತಿಗೆ ಗಿಡಗಳನ್ನು ಮಳೆ ಹಾಗೂ ಬಿಸಿಲಿನಿಂದ ಕಾಪಾಡುವುದೇ ಒಂದು ಸವಾಲು. ಅಲ್ಲದೆ ಇವುಗಳಿಗೆ ಕಾಡುವ ರೋಗಗಳನ್ನು ನಿಯಂತ್ರಿಸಬೇಕಾಗುತ್ತದೆ. ಕಾಲಕಾಲಕ್ಕೆ ಗೊಬ್ಬರ ನೀಡಲೇಬೇಕಾಗುತ್ತದೆ. ನೀರನ್ನು ಪ್ರತಿದಿನ 2 ಬಾರಿ ತಾವು ನೀಡುವುದಾಗಿ ಹೇಳುತ್ತಾರೆ. ಇವುಗಳನ್ನೆಲ್ಲ ಸಾವಯವ ಗೊಬ್ಬರ, ಅಲ್ಪ ಸ್ವಲ್ಪ ರಾಸಾಯನಿಕ ಗೊಬ್ಬರಗಳನ್ನು ಲಿಕ್ವಿಡ್ ರೂಪದಲ್ಲಿ ನೀಡಿರುವುದಾಗಿ ಅವರು ಹೇಳುತ್ತಾರೆ. ಅಲ್ಲದೆ ಗಿಡಗಳಿಗೆ ಬೇಕಾಗುವ ಮಣ್ಣನ್ನು ದೂರದ ಬನವಾಸಿ ರಸ್ತೆಯಿಂದ, ಹಳ್ಳಿಯ ಭಾಗದಿಂದ ಟ್ರಕ್ಗಳಲ್ಲಿ ತಂದು ಪೂರೈಸಿಕೊಂಡಿರುವುದಾಗಿ ಅವರು ಈ ಸಂದರ್ಭದಲ್ಲಿ ಹೇಳುತ್ತಾರೆ.
ಅದರಲ್ಲೇ ಬೇರೆ ಬೇರೆ ಕಲರು ಮತ್ತೆ ಬೀಟ್ರೋಟ್ ಸೇವಂತಿಗೆ ಮತ್ತೆ ಅದಕ್ಕೆ ಬಕ್ಕೆ ಸೊಳೆ ಅಂತ ನಮ್ಮ ಆಡ್ ಭಾಷೆಯಲ್ಲೇ ಹೇಳ್ತಾ ಇರೋದು.
ಹ್ಮ್.
ಅದರಲ್ಲೇ ನಂಗೆ ಖುಷಿ, ಒಂಥರ ಆಸಕ್ತಿಯಿಂದ ಮಾಡೋದು.
ಸಾಮಾನ್ಯ ಈಗ
ಅದು 6 ತಿಂಗಳ ಬೇಕು ಒಂದು ಗಿಡ ಹೂವಾಗಲಿಕ್ಕೆ.
ಅಲ್ಲ, ನೀವು ಕೊಡ್ತಾ ಇರೋದು 6 ತಿಂಗಳು.
ಅದೇ 6 ತಿಂಗಳ, ಹಾಂ 6 ತಿಂಗಳ ಮೇಂಟೆನೆನ್ಸು, ಅದಕ್ಕೆ ಗೊಬ್ಬರ, ಮಣ್ಣು, ಡೈಲಿ ನೀರು, ಅದಕ್ಕೆ ನೆರಳಲ್ಲೇ ಇಡಬೇಕು. ಜಾಸ್ತಿ ವೆರೈಟಿ ಮಾಡಬೇಕು, ಇನ್ನೂ ಹೆಚ್ಚಿಗೆ ಗಿಡ ಮಾಡಬೇಕು ಅಂತ ತುಂಬ ಆಸಕ್ತಿ ಇದೆ. ಮನೆ ಕೆಲಸನೂ ಮಾಡಬೇಕು, ನಾನು ಸ್ವಂತ ಮಾಡಿದ್ದು.
ಸುಮಾರು 10 ವರ್ಷಗಳಿಂದ ಸೇವಂತಿಗೆ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಇವರ ಹೂದೋಟದಲ್ಲಿ ಕೆಂಪು ಮಿಶ್ರಿತ ಹಳದಿ, ನೊರೆ ಹಾಲಿನಂತಹ ಬಿಳಿ, ತಿಳಿ ಗುಲಾಬಿ, ಕೆಂಪು, ಕೆನೆ ಬಣ್ಣ ಹೀಗೆ ಸುವುದು ತನಗೆ ತುಂಬಾ ಅಚ್ಚುಮೆಚ್ಚು ಎನ್ನುತ್ತಾರೆ ಪ್ರತಿಭಾ ಜೋಶಿಯವರು.